ಹಾಕ್ಬೇಕ್ರಿ ಸರ, ನೀರು ಹಾಕಿ ಇದನ್ನ 1 ಕಿಲೋ ಇಡ್ಬೇಕ್ರಿ. ಇಟ್ಟು ಬೆಳಗ್ಗೆ ಮುಂಜಾನೆ ಕಟ್ಬೇಕ್ರಿ.
ಹ್ಞೂ ಹ್ಞೂ
ಕಟ್ಟಿ ಆಮೇಲೆ ಪ್ಯಾಟಿಗೆ ಕಳ್ಸ್ಬೇಕ್ರಿ.
ಪ್ಯಾಟಿಗೆ ಕಳಿಸ್ಬೇಕು.
ಹ್ಞೂ ರೀ.
ಅವಾಗ ರೆಡಿ ಆಗತ್ತಾ? ಅಲ್ಲಿ ತನಕ ಹಿಂಗೆ ತಂದು ಶೆಡ್ನೆ ಹಾಕಿರ್ತೀರ ನಮ್ಮ ಇದನ್ನ?
ಹ್ಞೂ ರೀ, ಅವಾಗ ರೀ. ಹಾಂ, ಹಿಂಗೆ ಹಾಕಿ ಇಲ್ಲ ಒಣಸ್ಬೇಕ್ರಿ ಇದನ್ನೆಲ್ಲ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ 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 ಒಣಸ್ಬೇಕ್ರಿ ಇದನ್ನ ಒಟ್ಟು ಹಿಂಗೆ.
ಹಾಂ ಹಾಂ ಹಂಗೆ ಒಂದ್ಸಿ ಎದ್ರಾಗ ಹೋಯ್ತೀರಿ ಇದನ್ನು?
ಒಣಸಿ ಮುಂಜಾನೆ ಇದನ್ನು ಇದು ಬರ್ಕದ ಕಟ್ತೀವಿ ರೀ ಅರ್ವ್ಯಾಗ.
ಹಾಂ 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 ಓಕೆ ಅಮ್ಮ, ಓಕೆ.
ಕಟ್ಟಿ ಕಳಿಸ್ತೀವಿ ರೀ.
ಬೈಕ್ನೊಳಗೆ ಈ ಬೈಕ್ನೊಳಗೆ ಹಾಕ್ಯಾನ ಸರ್.
ಹಾಂ, ಬೈಕ್ನ್ಯಾಗ ಎಷ್ಟು ಗಂಟೆ ಹಾಕ್ಯಂಡ್ ಹೋಕ್ಕಿರೇನ?
ಹ್ಞೂ, ಆ ಕಡೆ ಈ ಕಡೆ ಗಂಟು ಹಾಕ್ಯಾನ.
ಹಾಂ, ಆ ಕಡೆ ಈ ಕಡೆ, ಆ ಕಡೆ ಒಂದು ಗಂಟೆ, ಈ ಕಡೆ ಒಂದು ಗಂಟೆ.
ಆ ಕಡೆ ಒಂದು, ಈ ಕಡೆ ಒಂದು ಹಾಕಿ.
ಹಾಂ, ಗಂಗಾವತಿಗೆ ಹೋದ್ರೆ ಇದ್ರಾಗ?
ಹಾಂ, ಯಾರು ಕೊಪ್ಪಳ ಹೋದ್ರೆ ಇದ್ರಾಗ ರೀ, ಗಂಗಾವತಿ ಹೋದ್ರೆ ಇದ್ರಾಗ, ಕುಷ್ಟಗಿ ಹೋದ್ರೆ ಇದ್ರಾಗ.
ವಾ ವಾ ವಾ, ಒಳ್ಳೆ ಸಾಹಸ ಪಯಣ ನಿಮ್ದು.
ಏನು ಮಾಡ್ತೀರಿ, ಹಂಗೆ ಮಾಡ್ಬೇಕಲ್ಲ.
ಆಯ್ತಣ್ಣ, ಮಾಡಿ ಮಾಡಿ. ನಮಸ್ಕಾರ ಅಣ್ಣಾರ.
ಹ್ಞೂ ಸರ್.
ಅಮ್ಮಾರ ನಮಸ್ಕಾರ, ಆರಾಮದಿರಿ?
ಆರಾಮದಿರಿ.
ಏನಣ್ಣ ನಿಮ್ಮ ಹೆಸರು?
800 ರೂಪಾಯಿ ಅಂತ.
ಕನ್ನೂರಪ್ಪಣ್ಣ. ಹಾಂ ಹಾಂ. ಪ್ರಿಯ ವೀಕ್ಷಕರೇ, ಈಗ ಇಲ್ಲಿ ಕೊತ್ತಂಬರಿ ಬೆಳೆಯನ್ನು ಹಾಕ್ಯಾರ. ಈ ಕೊತ್ತಂಬರಿ ಬಹಳ ವಿಶೇಷವಾಗಿ ಅದ್ಭುತವಾಗಿ ಬೆಳೆದಾರ. ಈ ಕೊತ್ತಂಬರಿ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನೇರವಾಗಿ ಆ ಕೊತ್ತಂಬರಿ ಬೆಳೆದಂಥ ರೈತರನ್ನ ಸಂಪರ್ಕ ಮಾಡೀನಿ. ಅವರು ಕೊತ್ತಂಬರಿಯನ್ನು ಬಹಳ ಅದ್ಭುತವಾಗಿ ವಿಶೇಷವಾಗಿ ಬೆಳೆದಾರಲ್ಲ, ಅದಕ್ಕೆ ಯಾವ ಕಾರಣಗಳು ಅವೆಲ್ಲ ಮಾಹಿತಿಗಳನ್ನು ತೆಗೆದುಕೊಳ್ಳೋಣ. ಬೆಳೆಗೆ ಏನು ಬೆಲೆ ಇದೆ, ಅವರು ಯಾವ ರೀತಿಯಾಗಿ ಇದರಲ್ಲಿ ಯಶಸ್ಸು ಕಂಡ್ಕೊಂಡವರೋ ಇಲ್ವೋ ಅನ್ನೋದನ್ನು ನಾವು ಅವ್ರನ್ನ ನೇರವಾಗಿ ಭೇಟಿಯಾಗಿ ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ. ಅಣ್ಣ ನಮಸ್ಕಾರ, ಆರಾಮದಿರ ಅಣ್ಣ?
ಹಾಂ, ನಮಸ್ಕಾರ ಸರ್. ಆರಾಮದೀವಿ ರೀ.
ಹಾಂ ಹಾಂ. ಏನು ಹಾಕಿರಿ ಅಣ್ಣ ಹೊಲ್ದಾಗ?
ಹೊಲ್ದಾಗ ಕೊತ್ತಂಬರಿ ಚೆಲ್ಲಿವಿ ರೀ.
ಹಾಂ ಹಾಂ. ನೀವು ಯಾವಾಗಲೂ ಇಲ್ಲಿ ನೋಡ್ತಾ ಇರ್ತೀವಿ, ಭಾಳ ಕೊತ್ತಂಬರಿ ಕಾಯಿಪಲ್ಯ ದಿನಸ ಜಾಸ್ತಿ ಇರ್ತೈತೆ.
ಕಾಯಿ ಪಲ್ಯ ಮಾಡ್ತೀವಿ ರೀ.
ನೀವು ಇದ್ರ ಬಗ್ಗೆನೇ ಜಾಸ್ತಿ ಫೋಕಸ್ ಕೊಟ್ಟು ಬೆಳೆನ ಇದನ್ನ ಬೆಳಿತೀರಲ್ಲ, ಮತ್ತು ಬೇರೆ ಏನು ಬೆಳೆಯಲ್ಲ ಅಣ್ಣ?
ಹ್ಞೂ ಸರ್. ಬೇರೆ ಮೆಕ್ಕೆಜೋಳ ಸುಗ್ಗಿಯಾಗ ಮಳೆಗಾಲದಾಗ ಹಾಕ್ತಾರೆ.
ಮಳೆಗಾಲದಾಗ ಹಾಕ್ತೀರಿ.
ಈಗ ಬ್ಯಾಸಿಗೆ ಅಲ್ಲ, ಆಮೇಲೆ ಕಾಯಿ ಪಲ್ಯ ಮಾಡ್ತೀವಿ.
ಹ್ಞೂ ಹ್ಞೂ. ಈಗ ಜಾಸ್ತಿ ಏನು ಬೆಳಿತೀರಿ ಈಗ?
ಜಾಸ್ತಿ ಕೊತ್ತಂಬರಿ ಬೆಳೆ.
ಕೊತ್ತಂಬರಿ ಬೆಳಿತೀರಿ. ಇದರಲ್ಲಿ ನೀವು ಯಶಸ್ಸು ಕಂಡೀರಿ?
ಹ್ಞೂ, ಕಂಡೀವಿ ರೀ, ಚೆನ್ನಾಗಿದೆ.
ಚೆನ್ನಾಗಿದೆ ಇದು. ಹಾಂ
ಈಗ ಒಂದು ತಿಂಗಳ 1.5 ತಿಂಗಳ ರೇಟ್ ಕಮ್ಮಿ ಇದೆ ರೀ.
ಹಾಂ ಹಾಂ. ಬ್ಯಾಸಿಗೆ ಬಂದಂಗೆಲ್ಲ ಬಂದು.
ಆಮೇಲೆ ಮುಂದೆ 5 ರೂಪಾಯಿ 6 ರೂಪಾಯಿ ಸೂಡಾಗುತ್ತೆ ರೀ ಇದು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಒಂದು ಇಷ್ಟು ಪಲ್ಯ 20,000 ರೂಪಾಯಿ 30,000 ರೂಪಾಯ್ದು ಆಗುತ್ತೆ ರೀ.
ಹ್ಞೂ. ಅಲ್ಲಣ್ಣ, ಈಗ ಇದನ್ನು ನೀವು ಒಬ್ಬರ ಮಾಡ್ತೀರೋ ಅಥವಾ ಹೆಂಗೆ ಇದನ್ನ?
ಹ್ಞೂ, ನಾವು ಒಬ್ಬರೇ ಮಾಡ್ತೇವೆ ಅಂದ್ರೆ ನಮ್ಮೂರಲ್ಲಿ ಜಗ್ಗ ಸಾಕಷ್ಟು ಜನ ಮಾಡ್ತಾರೆ, ಸಾಕಷ್ಟು ಜನ ಮಾಡ್ತಾರೆ.
ಸಾಕಷ್ಟು ಜನ ಮಾಡ್ತಾರ. ಹ್ಞೂ. ನೀವು ಇದ್ರೊಳಗೆ ನಿಮ್ಗೆ ಬೆಳೆಯೋದ್ರಿಂದ ಬೆಳೆ ಕತ್ತೀರಲ್ಲ, ಇದು ಬೆಳೆ ಕತ್ತಿದಾಗಿಂದ ನೀವು ಯಾವ ರೀತಿಯಾಗಿ ಇದರಲ್ಲಿ ಬದಲಾವಣೆ ಕಂಡಿರಿ?
ಹ್ಞೂ, ನಾವು ಆಗ ಮನೆ ಖರ್ಚು ಅದು ಇದು ಒಟ್ಟು ಹಸು ಎರಡು ಹಸು ತಗೊಂಡಿವಿ ರೀ.
ಇದ್ರೊಳಗನ ಏನು ಮಾಡ್ತಾ?
ಇದ್ರೊಳಗೆ ರೀ ವಾದ ಬೇರೆ ತಗೊಂಡಿವಿ ರೀ. ಇವನು ಪಲ್ಯ ಚೆಲ್ಕೊಂತಾರೆ ರೀ.
ಪಲ್ಯ ಚಲ್ಕೆ ಅಂತ ಏನೇನು ಪಲ್ಯವೆಲ್ಲ ಹಾಕ್ತೀರಪ್ಪ?
ಹ್ಞೂ, ಹೈನುಗಾರಿಕೆ ಮಾಡಿ ಈ ಮೆಂತ್ಯ ಪಲ್ಯ ಹಾಕ್ತೀವಿ ರೀ. ಇದಕ್ಕೆ ಇದನ್ನ ಹಾಕ್ತೀವಿ, ಹುಣ್ಚಿಕ್ಕ ಪಾಲಕ 4 ಐಟಮ್ ಹಾಕ್ತೀವಿ ರೀ.
ಹಾಂ ಹಾಂ. 4 ಐಟಮ್ ಹಾಕ್ತೀರಿ. ಇದು ಹಾಕ್ಬೇಕಾದ್ರೆ ಎಲ್ಲಿ ತರ್ತೀರಿ ಇವನ್ನೆಲ್ಲ?
ಇವನು ಇಲ್ಲೇ ಉಂಕುಕುಂಟ ಸಿಗ್ತಾವೆ ರೀ, ಇಲ್ಲೇ ಲೋಕಲ್.
ಹೆಂಗಪ್ಪ ಅವು ಎಲ್ಲ?
100 ರೂಪಾಯಿ ಕೆಜಿ ರೀ ಬೀಜ, 100 ರೂಪಾಯಿ.
100 ರೂಪಾಯಿ ಕೆಜಿ. ನೀವು ತಂದ್ರೆ ಒಂದು ಸರಿ ಎಷ್ಟು ಕೆಜಿ ಎಲ್ಲ ತರ್ತೀರಿ?
ನಾವು ಒಂದೊಂದು ಚೀಲ ತರ್ತೀವಿ ರೀ, 50 ಕೆಜಿ.
50 ಕೆಜಿ ಒಂದೊಂದು ಚೀಲಗಟ್ಲೆ
ಹ್ಞೂ, ಒಂದು ಚೀಲಗಟ್ಟಲೆ ತರ್ತೀವಿ. ಹೊಲ್ದಾಗ ರೇಟ್ ಸಿಕ್ಕರೆ 80,000 ರೂಪಾಯಿ ತನಕ ಬರ್ತದೆ ರೀ ಒಂದು ಚೀಲಕ್ಕೆ.
ರೇಟ್ ಸಿಕ್ಕರೆ.
ರೇಟ್ ಸಿಕ್ಕರೆ 80,000 ಆಗುತ್ತೆ ರೇಟ್.
ಹಾಂ ಹಾಂ. ತಂದು ನೀವೇ ಹಾಕ್ತೀರಿ ಏನು ಅಮ್ಮರು ಇಲ್ಲೆಲ್ಲ ಇದರಲ್ಲಿ ಇವ್ರ ಕೈ ಕೊಡ್ತೀರಾ?
ನಾವು ಚೆಲ್ತೀವಿ ರೀ, ನಾವು ಚೆಲ್ತೀವಿ ರೀ.
ನೀವೇ ಚೆಲ್ತೀರಿ.
ನಾವು ಮತ್ತೆ ಮಡಿ ಮಾಡಿಬಿಟ್ಟು ಚೆಲ್ತೀವಿ ರೀ.
ಅದೇ. ಹ್ಞೂ.
ಅದನ್ನ ವಿಧಾನ ಹೇಳೋಣ, ಹೆಂಗೆ ಹೆಂಗೆ ಮಾಡ್ತೀರಿ, ಏನು ಕತೆ?
ಏನಿಲ್ಲ, ಕುಂಟಿ ಹೊಡ್ಸೋದು ರೀ.
ಹ್ಞೂ
ಈಗ ಟ್ಯಾಕ್ಟ್ರ್ ಕುಂಟಿ ಇವನು ಹೊಡ್ಸ್ತೀವಲ್ಲ, ಹೊಡ್ಸೋದ್ರಿ ಚಲ್ಕಿಲೆ ಮಡಿ ಮಾಡೋದು ರೀ.
ಹ್ಞೂ ಹ್ಞೂ
ಮಡಿ ಮಾಡಿ ಬೀಜ ಹಾಕಿ ಮ್ಯಾಲೆ ಮಣ್ಣು ಒಗ್ಯೋದು ರೀ. ಹಿಂಗೆ ಮಣ್ಣು ಒಗೆದ್ಬಿಟ್ಟು ನೀರು ಬಿಟ್ಬಿಡೋದು.
ಹ್ಞೂ ಹ್ಞೂ ನೀರು ಬಿಟ್ಬಿಡೋದು. ಅದು ಎಷ್ಟು ದಿನಕ್ಕೆ ಮೊಳಕೆ ಹೊಡೆದ ಮೇಲೆ ಬರುತ್ತಪ್ಪಣ್ಣ?
ಅದು 8-9 ಬೇಕ್ರಿ ನಾಟಕ, 8-9 ರೀ.
ಎಷ್ಟು ದಿನ ಬೇಕು ರೀ? ಹ್ಞೂ
ಅದು ಬರ್ಬೇಕಾದ್ರೆ ಪೀಕ್ ಬರ್ಬೇಕಾದ್ರೆ ಒಂದು ತಿಂಗಳು ಒಳಗೆ ಕಿಚ್ಚಂತೈತಿ ರೀ.
ಒಂದು ತಿಂಗಳ.
ಈಗ 28 ದಿನ ಆತು ರೀ ಎಲ್ಲ ಕಿತ್ಕೊಂಬ ಅಷ್ಟು ಕಿತ್ತಾಕೊಂತೀವಿ ನೋಡಿರಿ.
ಹ್ಞೂ ಹ್ಞೂ
ಒಂದು ತಿಂಗಳ ಒಳಗೆ ಅಷ್ಟು ಸ್ವಚ್ಛ ಆಗ್ಬಿಡುತ್ತೆ.
ಒಂದು ತಿಂಗಳದೊಳಗೆ ಬಂದ್ಬಿಡುತ್ತೆ. ಹ್ಞೂ ಇದು ಎಷ್ಟು ಎಕರೆ ಬಳಸ್ಕೊಳ್ಳುತ್ತೆ ಇದು? ಒಂದು ಅರ್ಧ ಎಕರೆನಾ ಏನು ಅದಕ್ಕಿಂತ ಕಡಿಮೆನಾ?
ನಾವು ಮಾಡ್ಕೊಂಡಂಗೆ ಇರ್ತೀರಿ ಅದು.
ಹಾಂ ಹಾಂ. ಈಗ ನೀವು ಎಷ್ಟು ಹಾಕಿರಪ್ಪ?
ಈಗ ಸೀಸನ್ ಇಲ್ಲ. ಈಗ ನಾವು ಒಂದು ಚೀಲ ಚೆಲ್ಲಿದ್ವಿ ರೀ, ಇಲ್ಲೆಲ್ಲ ಆಗಲೇ ಕಿತ್ತೀವಿ ರೀ, ಓಟು ಕಿತ್ತೀವಿ ರೀ.
ನೀವು ಎಷ್ಟು ಹಾಕಿರಿ ಈಗ? ಹಾಂ ಹ್ಞೂ ಹ್ಞೂ
ಇದು ಸ್ವಲ್ಪ ಇರೋದು ಈಗ ಚೆಲ್ಬೇಕು ರೀ, ಇನ್ನೂ ಚೆಲ್ಲಿಲ್ಲ.
ಹ್ಞೂ
ಆ ಕಡೆ ಅಲಸಂದೆ ಇದ್ರೆ ಚೆಲ್ಲಿಲ್ಲ.
ಹ್ಞೂ ಹ್ಞೂ ಈಗ ಇದು ಎಷ್ಟು ತಿಂಗಳದೈತೆ ಅಣ್ಣ ಇದು?
ಇದು ಒಂದು ತಿಂಗಳು ಒಳಗೆ ಐತ್ರಿ, ಇನ್ನೂ 28 ದಿನದ ಐತ್ರಿ.
28 ದಿನದೈತೆ. ಹಾಂ, ಇದು
ಒಂದು ತಿಂಗ್ಳಿಗೆ ಬರೋಬ್ಬರಿ ಹೂವು ಐತೈತ್ರಿ ಇದು.
ಎಷ್ಟು ಕೆಜಿ ಹಾಕಿದ್ರಪ್ಪ?
ಇದು 20 ಕೆಜಿ ರೀ ಇದು.
ಬರೀ 20 ಕೆಜಿ ಇದೆ.
20 ಕೆಜಿ ಒಂದು ಚೀಲ.
ಒಂದು ಚೀಲ ತಂದ್ರೆ ಅದ್ರಾಗ ಉಳಿಸ್ಕೊಂಡಿರ್ತೀರಿ ಇನ್ನು?
ಒಂದು ಚೀಲ ಇಲ್ಲಿ ಚೆಲ್ಲಿದ್ರು ಅಲ್ಲೇ ಹೂವು ಅದು ಖಾಲಿ ಆತು ಅಲ್ಲೇ.
ಹ್ಞೂ ಹ್ಞೂ ಹ್ಞೂ
ಈಗ ರೇಟ್ ಇಲ್ಲ ಅಂದ್ರೆ ಹಬ್ಬಬ್ಬ ಅಂದ್ರೆ ಒಂದು 10-15 ಸಾವಿರ ರೂಪಾಯ್ದು ಆಗತ್ತೆ ರೀ.
10-15 ಸಾವಿರ ರೂಪಾಯ್ದು ಆಗುತ್ತೆ.
10-15 ಸಾವಿರ ರೂಪಾಯಿ ರೇಟ್ ಇಲ್ಲ ಅಂದ್ರೂ.
ಹಾಂ ಹಾಂ
ರೇಟ್ ಇದ್ರೆ ಅದು 80,000 ರೂಪಾಯಿ ತನಕ ಬೆಳೆದ್ರಿ ನಾವು.
ಹೌದಲ್ಲಣ್ಣ?
ಹೋದ್ಬರಿ 6 ರೂಪಾಯಿ 7 ರೂಪಾಯಿ ತನಕ ಬೆಳೆದ್ವಿ.
ಹ್ಞೂ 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 ಹೌದಾ?
ಈ ಬೇರೆ ಇನ್ನೂ ಸೀಸನ್ ಇಲ್ಲ ರೀ, ಜಾತ್ರೆ ಇವೆಲ್ಲ ಶುರು ಆಗ್ಬೇಕಲ್ಲ.
ಹಾಂ, ನೀವು ಸಂಪೂರ್ಣವಾಗಿ ಇದು ವ್ಯವಸಾಯದಾಗ ತೊಡ್ಕೊಂಬಿಟ್ಟಿರಿ ಅಣ್ಣ.
ವ್ಯವಸಾಯದಾಗ ಎಲ್ಲ ಇದು ಗೊತ್ತಿಲ್ಲ ನಮ್ಗೆ.
ಹಾಂ, ನೀವು ಏನು ಓದಿರಿ ಅಣ್ಣ ನೀವು?
ನಾವು ಭಾಳ ಓದಿಲ್ಲ ರೀ, ಸುಮ್ಮನೆ ಒಂದು 4ನೇ 5ನೇ ಕ್ಲಾಸ್ ಓದಿರಿ.
ಹೌದಣ್ಣ?
ಹ್ಞೂ, ಇಲ್ಲೇ ನಮ್ಮೂರೊಳಗೆ ರೀ.
ಹಾಂ, ಎಲ್ಲಿ ಓದಿರಿ? ನಿಮ್ಮ ಊರಾಗ ಓದಿರಿ?
ಅವಾಗ ಓದಿದ್ರಿ, ಈಗ ಎಲ್ಲ ನಮ್ಮ ವ್ಯವಸಾಯ ಮಾಡ್ಕ್ಯಂತ ಎಲ್ಲ ಶಾಲೆ ಸಂಪರ್ಕ ಭಾಳ ಇಲ್ಲ ರೀ.
ಹಾಂ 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 ಇಷ್ಟ. ಹಾಂ ಹಾಂ. ನಿಮ್ಮ ಹೆಸರು ಏನಂದ್ರಣ್ಣ?
800 ರೂಪಾಯಿ ಅಂತ.
800 ಅಣ್ಣ. ಈಗ ವಯಸ್ಸು ಎಷ್ಟು ನಿಮ್ಗೆ?
ವಯಸ್ಸು 26 ಈಗ.
26 ವಯಸ್ಸು. ಎಷ್ಟನೇ ವಯಸ್ಸಿನಿಂದ ನೀವು ಇದನ್ನು ಕೆಲಸ ಶುರು ಮಾಡಿದ್ರಪ್ಪ?
ಇದನ್ನ ಕೆಲಸ ಈಗ ನಾವು ಒಂದು 8 ವರ್ಷ ಆಯ್ತು ನೋಡಿರಿ.
8 ವರ್ಷ ಆತಲ್ಲ. ಇದನ್ನು ಈ ಬೆಳೆ ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕು ಅಂತ ಹೇಳಿ ನಿಮ್ಗೆ ಯಾರು ಕಲಿಸ್ಕೊಟ್ರು?
ಅವಾಗೆಲ್ಲ ನಾವು ನಮ್ಮ ಅಪ್ಪಾರು.
ನಿಮ್ಮ ಅಪ್ಪಾರ ಕಲಿಸ್ಕೊಟ್ರಲ್ಲ? ಹ್ಞೂ ಅವ್ರ ವಿದ್ಯೆನ ನಿಮ್ಗೆ ಇರೋದು, ಹೌದಿಲ್ಲ?
ನಮ್ಮ ಅಪ್ಪಾರು ಕಲಿಸ್ಕೊಟ್ರು. ಅವ್ರ ವಿದ್ಯೆನ ನಮಗಿರೋದು.
ತಂದೆ ಏನು ಕಲಿಸ್ಕೊಟ್ಟಾರ ಅದ ನಿಮ್ಗೆ ಮಾಡ್ಕೊಂತ ಹೊಂಟೀರಿ.
ಅದನ್ನು ನಾವು ಅದನ್ನ ಮಾಡ್ಕ್ಯಂತ ಹೊಂಟೀವಿ. ಅವ್ರು ತೀರ್ಕೊಂಡ್ರು ಅವರು 8 ವರ್ಷ ಆಯ್ತು.
ಅಪ್ಪ ಅಪ್ಪ ಇರಲಿ ಅಣ್ಣ, ಇರಲಿ ಇರಲಿ. ಈಗ ಇದ್ರೊಳಗೆ ಯಶಸ್ಸು ಹೆಂಗೆ ಕಂಡಿರಪ್ಪ ಅಣ್ಣ ನೀವು? ಏನೇನು ಈ ಬದಲಾವಣೆ ಆಗಿರಿ ಅದನ್ನೆಲ್ಲ ಒಂಚೂರು ವಿವರಣೆ ಮಾಡಿ ಹೇಳಿ ಅಣ್ಣ.
ಬದಲಾವಣೆ ಅನ್ನೋಕೆ ಏನು, ಬದಲಾವಣೆ ಅನ್ನೋಕೆ ಎಲ್ಲ ನಮ್ಗೇನು ಕಮ್ಮಿ ಇಲ್ಲ ನೋಡ್ರಿ. ಇದು ಮಾಡಿಂದ ಎಲ್ಲ ನಮ್ಗೆ ವ್ಯವಸಾಯ ಕರೆಕ್ಟ್ ಐತ್ರಿ.
ಹ್ಞೂ ಹ್ಞೂ
ಎಲ್ಲ ಇದ್ರೊಳಗೆ ಏನು ಲಾಸ್ ಏನಾಗಿಲ್ಲ ರೀ ನಮ್ಗೆ, ಎಲ್ಲ ಸಂಪರ್ಕ ಐತಿ.
ಹ್ಞೂ ಹ್ಞೂ ಹೌದಲ್ಲ? ಏನೇನು ಬದಲಾವಣೆ ಮಾಡ್ಕೊಂದಿರಿ ಮನೆಗೆ ನಿಮ್ಗೆ?
ಮನೆಗೆ ಮನೆ ಖರ್ಚು ಏನು ಕೊರತೆ ಇಲ್ಲ ರೀ.
ಹ್ಞೂ
2 ಹಸು ಮಡ್ಕೊಂಡ್ರಿ, ಮತ್ತು ಇದನ್ನು ಮಾಡ್ಕ್ಯಂತನ 2 ಹಸು ಮಡ್ಕೊಂಡ್ರಿ, ಅದು ಮನೆ ಖರ್ಚು ಎಲ್ಲ ನಡ್ಸಕ್ಕೆ.
ಹ್ಞೂ ಹ್ಞೂ ಅಲ್ಲಿ ಅದಾವಲ್ಲ ಅವ ಅಣ್ಣ?
ಅವನ ರೀ 2 ಹಸು ತೊಗೊಂಡ್ರಿ ಇಲ್ಲೇ ಕುಷ್ಟಗಿ, ಇದು ಗಿಣಿಗೇರಿ ಅಲ್ಲಿ ತಂದ್ರಿ.
2 ಹಸು ತೊಗೊಂದಿರಿ. ಎಲ್ಲಿ ತಂದ್ರಿ ಅವನು? ಕುಷ್ಟಗಿ ಒಳಗೆ. ಹಾಂ ಹಾಂ, ಗಿಣಿಗೇರಿ ಒಳಗೆ.
ಇದ್ರೊಳಗೆ ಇದ್ರ ಲಾಭದೊಳಗೆ, ಇದೇ ಲಾಭದೊಳಗೆ.
ಇದೇ ಲಾಭದೊಳಗನ ತಂದಿರಿ? ಹಾಂ, ಮತ್ತು ರೂಮು ಎಲ್ಲ ಮಾಡ್ಕೊಂಡು.
ರೂಮ್ ಎಲ್ಲ ನಾವು ಮಾಡ್ಕೊಂಡಿದ್ರಿ ಹಂಗೆ ಇದ್ರೊಳಗೆ ಹಂಗೆ.
ಹ್ಞೂ ಬೆಳೀತಾ ಬೆಳೀತಾ ಇದನ್ನು ಬರೀ ಕಾಯಿಪಲ್ದೊಳಗನ ಇಷ್ಟೆಲ್ಲ ಬದಲಾವಣೆ ಕಂಡಿಲ್ಲ ಅಣ್ಣ.
ಇದೇ ಬೆಳಿತಾ ಬೆಳಿತಾಗ. ಹ್ಞೂ ರೀ, ಇಷ್ಟೇ ಮಾಡೋದ್ರಿ, ಮತ್ತೆ ಏನು ಮಾಡೋದು ಸೊಪ್ಪು.
ಬರೀ ಸೊಪ್ಪು ಸೊಪ್ಪು ಬೆಳೆಯೋದ್ರಿಂದ.
ಹ್ಞೂ ರೀ, ಇವು ಮೆಕ್ಕೆಜೋಳ ಸಜ್ಜೆ ಅವು ಎಲ್ಲಿ ಹಾಕವ್ರಿ?
ಒಳ್ಳೆ.
ಅವು 6 ತಿಂಗಳಿಗೆ 3 ತಿಂಗ್ಳಿಗೆ ಬರ್ತಾವೆ.
ಹೌದಲ್ಲ?
ಅವೆಲ್ಲ ಏನು ನಮ್ಮ ಮನೆ ಖರ್ಚು, ಅದು ಕೂಲಿಯಾಳಿಗೆ, ಗೊಬ್ರಕ್ಕೆ, ಔಷಧಕ್ಕೆ ಅಷ್ಟೇ ಸರಿ ಹೋಗ್ತಾವೆ ರೀ.
ಹ್ಞೂ. ಇದಕ್ಕೇನು ಜಾಸ್ತಿ ಔಷಧಿ ಪೌಷಧಿ ಹೊಡೆಯಲ್ಲನ?
ಇದು ಏನು ಒಂದು ತಿಂಗ್ಳದಾಗ ಕ್ಯಾಶ್ ಮನೆಗಿದ್ದಂಗೆ ರೀ ರೊಕ್ಕ.
ಹೌದಾ?
ಹ್ಞೂ, ಒಂದು ತಿಂಗ್ಳದಾಗ ಮನೆಗಿದ್ದಂಗೆ ರೀ.
ಹಾಂ ಹಾಂ ಹಾಂ.
ಇದ್ರೊಳಗೆ ಏನು ಲಾಸ್ ಇಲ್ಲ ರೀ.
ಲಾಸ್ ಇಲ್ಲ.
ಇದ್ರೊಳಗೆ ಎಲ್ಲ ನಾವು ಏನೇನು ರೀ, ನೀರು ಅಷ್ಟೇ ದಿನ ನೀರು ಕಟ್ಕೊಂತ ಹೋಗ್ಬಿಟ್ರೆ ಅಷ್ಟು ರೀ.
ಮತ್ತು ಇದಕ್ಕೇನಾರು ಎಣ್ಣೆ ಗೊಬ್ಬರ ಹೊಡಿಬೇಕನ? ಏನು ಹೊಡೆಯಲ್ಲ, ದಿನ ನೀರು ಕಟ್ಕೊಂಡು ಹೋಗ್ಕ.
ಒಂದು ತಿಂಗಳೊಳಗೆ
ಮತ್ತೇನು ಕೊಟ್ಟಿಗೆ ಗೊಬ್ಬರ ಅದು ಏನಾರು ಹಾಕ್ತೀರೇನು?
ಯಾವ್ದು ಹಾಕಂಗಿಲ್ಲ, ಯಾವುದಿಲ್ಲ.
ಏನು ಹಾಕಲ್ಲ? ಭಾರಿ ಬಿಡೋಣ ಇದು.
ನಮ್ಮ ಭೂಮಿ ಹಂಗದ ರೀ ಇವು.
ಭೂಮಿನ ಹಂಗದವ.
ಏನು ಏನು ಒಂದು ಕಾಳು ಗೊಬ್ಬರ ಹಾಕಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಆಯ್ತು ಆಯ್ತು. ಹ್ಞೂ. ಆಯ್ತು. ಅಮ್ಮರ ನಮಸ್ಕಾರ ಅಮ್ಮ.
ಹ್ಞೂ ಹ್ಞೂ ಸರ್.
ಯಮ್ಮ, ನಿನ್ನ ಹೆಸರೇನವ?
ಲಕ್ಷ್ಮವ್ರು.
ಲಕ್ಷ್ಮಮ್ಮ.
ಹ್ಞೂ.
ಹಾಂ, ಏನಮ್ಮ ಏನು ಮಾಡಕತ್ತಿ?
ಪಲ್ಯ ಕಿತ್ತಕತ್ತೀವಿ ನೋಡಿರಿ.
ಪಲ್ಯ ಕಿತ್ತಕತ್ತಿ?
ಹ್ಞೂ.
ಈ ಕಿತ್ತಿ ಏನೇನು ಮಾಡಿ ಕೊಡ್ಬೇಕು ಮಗಗ?
ಇದನ್ನ ಎಲ್ಲ ರಾತ್ರಿ ಒಣಗಿಸ್ಬೇಕು ರೀ, ಬೆಳಗ್ಗೆ ಮುಂಜಾನೆ ಎದ್ದು ಕಟ್ಬೇಕು ರೀ.
ಹ್ಞೂ.
ಎಲ್ಲ ರೆಡಿ ಮಾಡಿ ಮುಂಜಾನೆ ಕಳ್ಸ್ಬೇಕು ರೀ ಮಗ್ಗ.
ಹೌದನಮ್ಮ?
ಹ್ಞೂ.
ಹಾಂ ಹಾಂ. ಈ ಶಿವಡ್ ಏನ ಏಸ್ ಕಟ್ತೀರಿ ಒಂದು ದಿನಕ್ಕೆ?
ಒಂದು ದಿನಕ್ಕೆ ಒಬ್ಬೊಬ್ರು 2000 ಹಿಂಗೆ ತಗೊಂತಾರೆ.
ಒಂದು ಜನಕ್ಕೆ 4,000 3,000 ಹಿಂಗೆ ಕಟ್ತಾರೆ.
2000 3000
ಹ್ಞೂ
2000 ಒಬ್ರು.
ಒಬ್ರ?
ಒಬ್ರ ರೀ.
ಅಬ್ಬಾ ಅಬ್ಬಾ ಅಬ್ಬಾ. ಅಲ್ಲಮ್ಮ, ಈಗ ಇದನ್ನ ಇಷ್ಟೆಲ್ಲ ಕಟ್ಟಿ ಎಲ್ಲಿ ಕಳಿಸ್ತೀರಿ ಇದನ್ನ?
ಇದು ಕುಷ್ಟಗಿ ಹೋಗುತ್ತೆ ರೀ.
ಇದು ಕುಷ್ಟಗಿ, ಕೊಪ್ಪಳ, ಹಿಂಗೆ ಗಂಗಾವತಿ ಹಿಂಗೆ ಕಳಿಸ್ತಾರೆ.
ಕುಷ್ಟಗಿ, ಕೊಪ್ಪಳ, ಅಗಳಕೇರಿ ಆ ಕಡೆ
ಹ್ಞೂ ಹ್ಞೂ. ನೀವು ಹೋಗಿ ಕೊಟ್ಟು ಬರ್ತೀರೇನಮ್ಮ, ಅವರ ಬರ್ತಾರ?
ಅವರು ಬರ್ತಾರೆ, ನಾವು ಹೋಗ್ತೀವಿ ಹಂಗೆ.
ಅವರೇ ಬರ್ತಾರೆ ರೀ, ನಾವು ಹೋಗ್ತೀವಿ.
ಏನ್ರಿ?
ಅವರು ಬರ್ತಾರೆ, ನಾವು ಹೋಗ್ತೀವಿ ಹಂಗೆ.
ಹಾಂ, ನೀವು ಹೋಗಿ ಕೊಟ್ಟು ಬರ್ತೀರಿ.
ಅವರು
ಅವ್ರು ಬರಲಿಲ್ಲ ಅಂದ್ರೆ ನೀವು ಹೋಗಿ ಕೊಟ್ಟು ಬಂದ್ಬಿಡ್ತೀರಿ.
ಬರಲಿಲ್ಲ ಅಂದ್ರೆ ನಾವು ಹೋಗ್ತೀವಿ. ಅವ್ರು ಚಾರ್ಜ್ ಅವ್ರು ಕೊಡ್ತಾರೆ.
ಅದ್ರ ಚಾರ್ಜ್ ಮತ್ತು ಅದು ಏನು ಕತೆ ಕೊಡ್ತಾರ?
ಅವರ ಬಂದ್ರೆ ನಾವೇನು ಕೊಡಂಗಿಲ್ಲ.
ಹೌದನ್ರಿ? ಹಾಂ, ಅವರೇ ಇಲ್ಲಿ ಅವ್ರು ಕಟ್ಕೊಂಡು ಹೋಗೋದು, ನೀವು ಕಟ್ಟಿ ಕೊಡೋಕನ ಅವ್ರು ಹಾಕ್ಕೊಂಡು ಹೋಗ್ಬಿಡ್ತಾರೆ.
ನಾವು ಕಟ್ಟಿ ಕೊಡ್ತೀವಿ, ಹಾಕ್ಯಂಡು ಹೋಗ್ಬಿಡ್ತಾರೆ ಅವ್ರು. ನಾವು ಹೋಗ್ಬೇಕಾದ್ರೆ ನಾವು ಕಟ್ಕೊಂಡು ಹೋಗಿ ಅರ್ಬಿ ಪರ್ಬಿ ಎಲ್ಲ ಒಳಗೆ ವಾಪಸ್ ತಗೊಂಡು ಬಂದ್ಬಿಡ್ತೀವಿ.
ಹಾಂ ಹಾಂ ಹಾಂ. ಮತ್ತು ಮಾರ್ಕೆಟ್ ಯಾವಾಗ ನೀವು ಒಯ್ದಿರಪ್ಪ ಅಂದ್ರೆ ಮಾರ್ಕೆಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಲ್ಲಿ, ಹೆಂಗೆ?
ಸ್ಟಾರ್ಟ್ ಆಗೋದು ಗಂಗಾವತಿ ನೈಟ್ 4 ಗಂಟೆಗೆ ಚಾಲು ಹೋಗುತ್ತೆ ರೀ.
ಅಷ್ಟೊತ್ತಿನಾಗ ಹೋಗ್ಬೇಕನ್ರಿ ರಾತ್ರಿ ನೀವು?
ನೈಟ್ ಹೋಗ್ಬೇಕು ರೀ, 10-11 ಗಂಟೆಗೆ ಊಟ ಗೀಟ ಮಾಡಿ ನೈಟ್ ಹೋಗ್ಬೇಕು ರೀ.
ಹಾಂ.
ಅನ್ನ ಅದಾವ ರೀ, ಮತ್ತು ಕಷ್ಟಪಟ್ರೆ ಎಲ್ಲ ಸಿಗೋದಿಲ್ಲ ರೀ.
ಅಲ್ಲೋ ಅಣ್ಣ, ಅಷ್ಟೆಲ್ಲ ಕಷ್ಟ ಅದಾವಲ್ಲಪ್ಪ ಇವು. ಹಾಂ ಹಾಂ ಹಾಂ. ಕಷ್ಟಪಟ್ರನ ಇಷ್ಟಪಟ್ಟು ಉಣ್ಣಕ್ಕಾಗತ್ತ ಅನ್ನೋದು ನಿಮ್ಮ ಮಾತು.
ಹ್ಞೂ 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 ರೀ. ಮತ್ತು ಈಗ ಹಂಗೆ ಹಸಿಗೆ ಮಕ್ಕಂದ್ರೆ ಯಾವತ್ತು ಸಿಗುತ್ತೆ ರೀ ಈಗ?
ಹಾಂ, ಇದು ಬರೋಬ್ಬರಿ ಹೇಳಿದೆ ಅಣ್ಣ. ಈಗ ಸೋಮಾರಿಗಳಿಗೆ ಒಳ್ಳೆ ಮಾತು ಹೇಳಿದ್ ನೋಡೋಣ ನೀನು.
ಹ್ಞೂ ರೀ. ಮತ್ತು ಮತ್ತು ನಮ್ಗೆ ಬೇಕಪ್ಪ ಅಂದ್ರೆ ಎಲ್ಲ ಮಾಡ್ಬೇಕು ರೀ.
ಹಾಂ, ಜೀವನದಾಗ ಕಷ್ಟಪಟ್ರೆ ಸುಖ ಸಿಗೋದು.
ಹ್ಞೂ ರೀ.
ಹಾಂ, ಅಷ್ಟೊತ್ತಿಗೆ ಹೋಗ್ಬಿಡ್ತೀರಿ ಎದ್ದು?
ಹ್ಞೂ. ಹೋಗ್ರಿ ಮತ್ತೆ.
ಹಾಂ ಹಾಂ ಹಾಂ.
ಈಗೆಲ್ಲ ಸಿಕ್ಕಾಪಟ್ಟೆ ಚಳಿ.
ಅಲ್ಲೆಲ್ಲ ಹೆಂಗೆ ವ್ಯವಹಾರ ಹೆಂಗೆ ನಡೀತೈತೆ ಅಣ್ಣ? ಏನು ರೇಟ್ ಅಲ್ಲೆಲ್ಲ ಏನು ರೀ?
ವ್ಯವಹಾರ ಈಗ ಎಲ್ಲ ಕಡೆ ಸ್ವಲ್ಪ ಡಲ್ ಐತ್ರಿ, ಡಲ್ ಐತಿ.
ಡಲ್ ಐತೆ.
2 ರೂಪಾಯಿ
ಅಲ್ಲ, ನಿಮ್ಗೆ ಇಲ್ಲಿ ಒಯ್ದ್ರಪ್ಪ ಅಂದ್ರೆ ಮಾರ್ಕೆಟಿಗೆ ಇದು ಸೀಡಿಗೆ ನಿಮ್ಗೆ ಏನೇನು ಹಾಕಿ ಕೊಡ್ತಾರೆ, ಯಾವ ರೀತಿ ವಿವರಣೆ ಮಾಡಿ ಹೇಳ್ರಿ.
ಸೂಡಿಗೆ 3 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಕೊಡ್ತಾರೆ ಈಗ ಈಗ ಸದ್ಯಕ್ಕೆ.
ಹಾಂ.
ಅವಾಗ ಸೀಸನ್ ಚಾಲು ಆದಾಗ ಇನ್ನೂ ಒಂದು ತಿಂಗಳು ಬಿಟ್ರೆ 4 ರೂಪಾಯಿ 5 ರೂಪಾಯಿ ತನಕ ಮೇಲೆ.
ಹ್ಞೂ. ನಿಮ್ಗೆ ಸೀಡಿಗಟ್ಲೆನ ಲೆಕ್ಕ ಹಾಕಿ ಕೊಡ್ತಾರೆ ಏನು ಗಂಟು ಮೇಲೆ ಲೆಕ್ಕನ?
ಹ್ಞೂ, ಸೂಡಿಗೆ ಲೆಕ್ಕ ರೀ, ಸೂಡಿಗೆ ಲೆಕ್ಕ ರೀ. ಏ ಗಂಟೆಗೆ ಲೆಕ್ಕ ಅಲ್ಲ ರೀ, ಸೂಡಿಗೆ ಲೆಕ್ಕ.
ಸೀಡಿಗೆ ಸೀಡು ಸೀಡು ಒಂದು ಸೀಡಿಗೆ ಇಷ್ಟು ಅಂತೇಳಿ
ನಮ್ಗೆ ಎಷ್ಟು 100 ಇರ್ತಾವೆ, ಎಷ್ಟು 1000 ಇರ್ತಾವೆ ಅಷ್ಟು ಲೆಕ್ಕ ರೀ ಅದು.
ಲೆಕ್ಕ.
ಹ್ಞೂ, ಈಗ 1000 ಸೂಡುತ್ತಾ 3 ರೂಪಾಯಿ ಸಿಕ್ತನಪ್ಪ ಅಂದ್ರೆ 3000 ಕೊಡ್ತಾರೆ 1000 ಸೂಡಿಗೆ.
ಹ್ಞೂ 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 ಹಾಂ.
4 ರೂಪಾಯಿ ಇದ್ರೆ 4000 ರೀ, 5 ರೂಪಾಯಿ ಇದ್ರೆ 5000 1000 ಸೂಡಿಗೆ.
ಹಿಂಗೆ ಹಾಂ, ಸೀಡಿಗೆ ಈ ಥರ.
1 ರೂಪಾಯಿ ಇದ್ರೆ 1000 ಆಗುತ್ತೆ ರೀ, 2 ರೂಪಾಯಿ ಇದ್ರೆ 2000 ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ ಓಕೆ, ಚಲೋ ಐತೆ ಅಣ್ಣ ಇದ್ರಾಗ.
ಏ ಹಂಗೆ ಹೊಂಟೀವಿ ರೀ ಮತ್ತೆ ಹಂಗೆ.
ಹ್ಞೂ ಹ್ಞೂ. ನಿಮ್ಮ ತಾಯಾರು ಹೆಲ್ಪ್ ಮಾಡ್ತಾರೆ ಇದ್ರಾಗ?
ಹ್ಞೂ ಹ್ಞೂ ಮಾಡ್ತಾರೆ, ಎಲ್ಲ ನಾವೇ ಮಾಡ್ತೀವಿ ರೀ ಮತ್ತೆ ಎಲ್ಲ.
ಹಾಂ, ನಿಮ್ಮ ತಾಯಾರನ್ನ ಮಾತಾಡ್ಸೋಣ ಒಂದು ಸ್ವಲ್ಪ, ಏನು ಹೇಳ್ತಾರೆ ನೋಡೋಣ.
ಹ್ಞೂ ಆಯ್ತು. ಇನ್ನು ಅಣ್ಸಿ ಅಂಬೆ
ಹ್ಞೂ, ಎಣ್ಸಿ ನೋಡು, ಆಗ್ಯಾವ ನೋಡು.
ಮ್ಯಾಲಿಕಾಯಿ ನಾವು ಕಿತ್ತಾವ ಇವು
ಹ್ಞೂ, ಮ್ಯಾಲೆ ಕೈಯೇನ ಆಗ್ಯಾವ ನೋಡು.
ಮತ್ತೆ ಯಾಕೆ
ಅಜ್ಜಿ, ಎಷ್ಟೇ ವಯಸ್ಸು ನಿಂಗ?
ಹ್ಞೂ, ಏನು ಎಷ್ಟು? ನನಗೊಂದು 45 ಇರ್ಬೇಕು ರೀ.
45 50 ಗೊತ್ತಿಲ್ಲ, ಆದರೂ ಹಂಗ ಅಂದಾಜು ಹೇಳ್ತೀರಿ.
ಹ್ಞೂ. ಹ್ಞೂ ರೀ.
ಅಂದಾಜು ಹೇಳ್ತಾರೆ.
ಪಾಪ ಏನು ಗೊತ್ತಾಗೋದಿಲ್ಲಮ್ಮ.
ಹ್ಞೂ,
ಹ್ಞೂ ರೀ.
ಶಾಲಿಗೆ ಓದೇನೇವ?
ಇಲ್ಲ ಬಿಡ್ರಿ ಸರ್.
ಓದಿಲ್ಲ.
ಏನು ಸರಿ ಇಲ್ಲ ರೀ.
ನೀನು ಓದಿಲ್ಲ, ಮಗನೂ ಓದಿಸಿಲ್ಲ.
ಏನು ಮಾಡಕ್ರಿ ಸರ್ ಬಡತನಕ?
ಓದಿಸ್ಬೇಕಮ್ಮ, ಓದಿಸ್ಬೇಕಿಲ್ಲ, ಎಷ್ಟಾತ ಅಷ್ಟು ಪ್ರಯತ್ನ.
ಏನು ಓದಿಸ್ಬೇಕ್ರಿ ಸರ, ಬರೇ ದುಡಿಯೋದು ಉಣೋದು, ಮಕ್ಕಳು ಮರಿ ಸಣ್ಣ ಇದ್ದಾಗ ಎತ್ಕೊಳೋದು ಕರ್ಕೊಳೋದು, ಬರೀ ಹಿಂಗೆ ಆಗೈತೆ ರೀ ನಮ್ಮದು.
ಹಾಂ, ಇವನ್ನ ಮಾಡಿಬಿಟ್ಟು ಈಗ ಅವರಿಗೆ ಬದುಕು ಬಾಳೆ ಏನು ಹಚ್ಕೊಟ್ಟು ಇದನ್ನ ಹಚ್ಚಿನ?
ಹ್ಞೂ ರೀ. ಇಲ್ಲ ಐತಲ್ಲ ರೀ ಸರ್ ಹೊಲ ಮನೆ, ಹೊಲ ಮನ್ಯಾಗ ಮಾಡ್ಕೊಂತ ಹೋಗೋದು ರೀ.
ಹಾಂ ಹಾಂ.
ನಮ್ದು ಕಾಯೋಕವೇ ಕೈಲಾಸ ಅಂತ ಐತೆ.
ಹೌದಣ್ಣ, ನೀನು ಒಳ್ಳೆ ಮಾಹಿತಿ ಹೇಳಿದಣ್ಣ.
ಹ್ಞೂ.
ಈಗ ಅಜ್ಜಿ, ಈಗ ನೀನು ಇದನ್ನ ಶೂಡ್ ಕಟ್ಟಿ ಕಟ್ಟಿ ರೆಡಿ ಮಾಡಿ ಕೊಡ್ತಿದ್ದಿ, ಮತ್ತು ಅವರಿಗೆ ಊಟ ಯಾವಾಗ ಮಾಡಿ ಕೊಡ್ತಿ?
ಏನು ಸರ್? ಹ್ಞೂ ರೀ. ಹ್ಞೂ. ಅವ್ರಿಗೆ ಊಟಾರ ಸಂಜೆ ಮುಂದೆ ರೀ.
ಸಂಜೆ ಮುಂದೆ ಒಮ್ಮಗ್ಲೆ.
ಹ್ಞೂ ರೀ.
8-9 ಗಂಟೆಗೆ.
ನೀ ಯಾವಾಗ ಉಣ್ತೀಯವ?
ನಾವು ಮತ್ತು ಕಲ್ತಾಗ ಊಟ ಮಾಡೋದ್ರಿ, ಕಲಿಕ್ರಿ ಇಲ್ರಿ.
ಕಲ್ತಾಗ ಇಲ್ಲ ಅಂದ್ರೆ ಇಲ್ಲ ಅಲ್ವ?
ಇಲ್ರಿ.
ಮತ್ತಿಷ್ಟು ಒಟ್ಟಿಗೆ ದುಡಿಯೋದು ನಾವು, ಊಟ ಮಾಡಲಿಲ್ಲ ಅಂದ್ರೆ ಹೆಂಗವ?
ಒಟ್ಟಿಗೆ ರೀ. ಏನು ಮಾಡಕ್ರಿ ಸರ, ಮತ್ತೆ ಇವು ಕೆಲಸ ಆಗಂಗಿಲ್ಲ ಅಲ್ರಿ, ಊಟ ಮಾಡ್ಕ್ಯಂತ ಕುಂತಾರೆ.
ಹ್ಞೂ, ಮೊದಲು ಕೆಲಸ ಆಗ್ಬೇಕು, ಆಮೇಲೆ ಊಟ.
ಹ್ಞೂ ರೀ.
ನೋಡು, ನಿನ್ನ ಈಗ ನಮ್ಮಂಥವ್ರಿಗೆ ಪ್ರೇರಣೆ ಮಾತು ಹೇಳಿದೆವ, ಮೊದಲು ದುಡೀರಪ್ಪ, ಆಮೇಲೆ ಕುಂತ್ಕೊಂಡು ತಿನ್ನಕ್ಕೆ ಬರ್ತೈತಿ.
ಹ್ಞೂ ರೀ. ಹೌದು ರೀ, ಮತ್ತು ದುಡಿದ್ರೆ ಅನ್ನ ರೀ, ದುಡ್ಲಿಲ್ದ ಹೆಂಗೆ ಬರ್ತದೆ?
ಹ್ಞೂ, ಅದು ನಿಜ ಅಜ್ಜಿ.
ಈಗ ನಾವು ಮುದ್ಯಾರ ಆಗೀವಿ ರೀ, ಕುಂತ್ಕೊಂಡು ಉಣ್ತೀವಿ ಅಂದ್ರೆ ಮಕ್ಳು ಹಾಕ್ತಾರೇನ್ರಿ?
ಅಲ್ಲೇವಾ, ಇಂಥ ವಯಸ್ಸಿನಾಗ ಇಷ್ಟು ವಯಸ್ಸಾದ್ರೂ ಇನ್ನೂ ದುಡಿತಿಲ್ಲ, ಹೆಂಗಮ್ಮ ನಿಂದು?
ದುಡಿಬೇಕು ರೀ ಸರ, ದುಡ್ಲಿಕ್ರ ಹೆಂಗೆ ಬರುತ್ತೆ ರೀ?
ಹಾಂ,
ಮಕ್ಕಳು ಸಸ್ತ್ರ ಹಾಕ್ತಾರೇನ್ರಿ ನಮ್ಗೆ ಊಟ ದುಡ್ಲಿಕ್ಕೆ ರೀ?
ಹೌದವ್ವ, ನಿಜ ಹೇಳೋದು ನೀನು.
ಹೌದಲ್ರಿ.
ಹ್ಞೂ ಹ್ಞೂ ಹ್ಞೂ
ದುಡಿದ್ರೆ ಚಕ್ ಬಾಯಿ ಹತ್ತಿ ಚಕ್ ಬಾಯವ ಅಂತಾರೆ, ದುಡ್ಲಿಕ್ರ ಅಂತಾರೇನ್ರಿ?
ಹ್ಞೂ. ಇಲ್ಲ ತಾಯಿ, ಇಲ್ಲ.
ಹ್ಞೂ ರೀ.
ಇವತ್ತು ದುಡಿದ್ರ ಅದು ಒಟ್ಟಿಗೆ ಇಟ್ಟು, ಇಲ್ಲಾಂದ್ರೆ ಇಲ್ಲ.
ಹ್ಞೂ ರೀ. ಏನಿಲ್ಲ ರೀ ಸರ್,
ಹ್ಞೂ,
ಅವ್ರಿಗೆ ಬೇಸರ ಆಗ್ಬಾರ್ದಲ್ರಿ
ಹೌದವ್ವ, ಬೇಸರ ಆಗ್ಬಾರ್ದು, ಬೇಸರ ಆಗ್ಬಾರ್ದು.
ಸಸ್ತ್ರ ಮಕ್ಕಳಿಗೆ.
ಅದಕ್ಕೆ ನೀನು ನಿರಂತರ ಈ ಹೊಲದೊಳಗೆ ದುಡಿತಿರ್ತಿದ್ದಿ.
ಹ್ಞೂ ರೀ.
ಹ್ಞೂ, ಅವ್ರಿಗೆ ಸಹಾಯ ಮಾಡ್ತಿದ್ದಿ.
ಅವ್ರು ಬಂದ್ರೆ ಸರಿ, ಬರ್ಲಿಕ್ರ ಸರಿ ರೀ, ಒಬ್ಬಾಕ್ಯಾರ ಮಾಡ್ತೀನಿ ರೀ.
ಹಾಂ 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 ಹಾಂ.
ಅಜ್ಜಿ, ಮತ್ತೇನಾರು ಹೇಳ್ತೇನೆವ?
ಹ್ಞೂ ಸರ್. ಮತ್ತೇನಿಲ್ಲ ರೀ ಸರ್.
ಹಿಂದಿನ ಕಾಲ ಹೆಂಗಿತ್ತು, ಈಗಿನ ಕಾಲ ಹೆಂಗೈತೆ?
ಹಿಂದಿನ ಏನು ಸರ
ಇಷ್ಟು ಕಷ್ಟಪಟ್ಟು ದುಡಿತಿದ್ದಿ, ಆವಾಗಿನ ಊಟಕ್ಕೆ ಹೆಂಗೆ, ಈಗಿಂದ ಹೆಂಗೈತೆ ಏನಾರು ಹೇಳು.
ಸರ್, ಯಾವಾಗಲೂ ಅಷ್ಟೈತೆ ನೋಡಿರಿ ನಮ್ದು ದುಡಿಯೋದು ಊಟ ಮಾಡೋದು.
ಹಾಂ, ದುಡಿದ್ರೆ ಊಟ.
ಕೈಲಾದೊಟ್ಟು ದುಡಿಯೋದು, ಕೈಲಿ ಹೊಟ್ಟೆ ಹಿಡ್ದೊಟ್ಟು ಊಟ ಮಾಡೋದು ರೀ ಅಷ್ಟೇ ರೀ.
ಅಲ್ಲಿ ಬಾ, ಮತ್ತೆ ಕುಂತು ಉಣ್ತಿರ್ತಾರಲ್ಲ ಈಗ, ಅಂಥವ್ರಿಗೆ ಏನು ಹೇಳ್ತಿ?
ಕುಂತು ಉಣ್ಣೋರಿಗೆ ಅವ್ರಿಗೆ ಅಷ್ಟು ದೇವ್ರು ಕೊಟ್ಟಿರ್ತಾನೆ ರೀ, ಊಟ ಮಾಡ್ತಾರೆ.
ಹ್ಞೂ.
ನಮ್ಗೆ ಅಷ್ಟು ಕೊಟ್ಟಿಲ್ಲ ಅಲ್ರಿ ಕುಂತು ಉಣ್ಣೋ ಒಟ್ಟು.
ಈಗ ಕೊಟ್ರ ಕುಂತು ಉಣ್ಣೋದು ಚಲೋನ, ಏನು ದುಡ್ದು ಉಣ್ಣೋದು ಚಲೋನ?
ದುಡ್ದು ಉಣ್ಣೋದು ಚಲೋ ರೀ, ಕುಂತು ಉಣ್ಣೋದು ಚಲೋ ಅಲ್ಲ ಅದು.
ಹಾಂ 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 ಚಲೋ ಅಲ್ಲ.
ಮನ್ಷ್ಯಾಗ ಆರೋಗ್ಯ ಅಲ್ಲ ಅದು.
ಹ್ಞೂ. ಮತ್ತು ಇನ್ನೂ ಮಕ್ಳಕ್ಕಿನ್ನ ಮುಂಚೆಕ ಹೆಂಗೆ ಇದನ್ನು ಏನು ಒಕ್ಕಲ್ತನನ ಮಾಡ್ತಿದ್ದೆ ನಾವ, ಏನು ಕೂಲಿ ಕಾಲಿ ಏನು ಮಾಡ್ತಿದ್ದೆ?
ಹ್ಞೂ ರೀ. ಇಲ್ಲ ರೀ, ಒಕ್ಕಲ್ತನನ ಮಾಡ್ಕ್ಯಂತ ಬಂದ್ವಿ. ಕಾಯಿ ಪಲ್ಯ ಇಂಥದ್ದು ಹಾಕೀವಿ ರೀ ನಾವು ರೀ.
ಇದೆಲ್ಲ ಹಾಕಿದ್ರಲ್ಲ, ಟೊಮಟಿ ಕ್ರಾಸಿಂಗ್ ಟೊಮಟಿ.
ಹ್ಞೂ, ಎಲ್ಲ ಟಮಾಟಿ ಚೌಳಿ ಇಂಥದ್ದೆಲ್ಲ ಬರೀ ಕಾಯಿ ಪಲ್ಯ ಮಾಡ್ತಿದ್ವಿ.
ಹ್ಞೂ ಹಾಂ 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 ಹಾಂ
ಇವಾಗ 7 ವರ್ಷ ಆತು ನಮ್ಮ ಯಜಮಾನ್ರು ತೀರ್ಕೊಂಡು.
ಇವೆಲ್ಲ ಮಕ್ಕಳು, ನಿನ್ನ ಮೊಮ್ಮಕ್ಕಳು
ಹ್ಞೂ, ಇವ್ರ ಮೊಮ್ಮಕ್ಕಳು ರೀ, ಹೆಣ್ಣು ಮೊಮ್ಮಕ್ಕಳು ರೀ, ಆತ ಗಂಡು ಮೊಮ್ಮಗ ರೀ.
ಅವ್ರು ಹೆಣ್ಣು ಮೊಮ್ಮಕ್ಳು ರೀ, ಇವ್ರು ಗಂಡು ಮೊಮ್ಮಗ.
ಅವರು.
ಹ್ಞೂ, ಒಬ್ಬತ್ತ ಗಂಡು ಮಗ ರೀ ನನಗೆ.
ಹಾಂ, ನೀವು. ಹಾಂ ಹಾಂ ಓಕೆ. ಹಾಂ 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 ಇವ್ರನ್ನಾರ ಸಾಲಿ ಓದಿಸು. ಹಾಂ,
ಓದಿಸ್ಬೇಕು ರೀ ಸರ್, ಅವರಪ್ಪ ಅವರು ಓದಿಸ್ಬೇಕಲ್ರಿ ಸರ್, ನಮ್ದಂತೂ ಮುಗ್ದೋಗೈತಿ.
ಏ ನಾವು ಓದಿಸ್ತೀವಿ ರೀ, ನಾವು ಹಿಂಗೆ ಕತ್ತೆಗಿವಿ,
ಓದ್ಸ್ರಿ ಮಕ್ಳು. ಹಾಂ, ಅದನ್ನ ಹೇಳಿದ್ ನಾವು.
ಹ್ಞೂ ರೀ,
ನಾವು ಕತ್ತೆಗಿವಿ, ಇವ್ರು ಕತ್ತೆ ಆದ್ರೆ ಹೆಂಗೆ ರೀ?
ಹಾಂ ಹಾಂ ಓದ್ಸ್ರಿ ಅವ್ರಿಗಾರ.
ನಮ್ದಂತೂ ಮುಗ್ದೈತೆ ರೀ, ಅವರಪ್ಪ ಅವರು ಓದಿಸ್ಬೇಕಲ್ರಿ ಸರ.
ಏ ಓದ್ಸಮ್ರಿ.
ಹೌದಮ್ಮ, ಹೌದು, ಓದ್ಸ್ರಿ.
ಹ್ಞೂ ರೀ, ಹ್ಞೂ ರೀ,
ಹಾಂ, ಓಕೆ ಓಕೆ. ಇದ್ರಾಗಂತೂ ಭಾಳ ಯಶಸ್ಸು ಕಂಡೀರಿ.
ಹ್ಞೂ ರೀ, ಹ್ಞೂ ರೀ.
ಸೊಪ್ಪು ಹಾಕಿ ಸೊಪ್ಪು ಬೆಳೆದು ಇದ್ರಾಗೇನು ತ್ರಾಸಿಲ್ಲ.
ಏನು ತ್ರಾಸಿಲ್ಲ
ತ್ರಾಸ ಪಡಬೇಕು, ಒಟ್ಟು ತ್ರಾಸಿಲ್ಲ ಅಂದ್ರೆ ಹೆಂಗೆ?
ತ್ರಾಸಿಲ್ಲ ಅಂದ್ರೆ ತ್ರಾಸು ಪಟ್ರೆ ಈಗ ಇದು ರೀ.
ಕೊಡ್ಬೇಕಲ್ರಿ ಸರ, ತ್ರಾಸಿಲ್ದೆ ಹೆಂಗೆ ಬರ್ತದೆ ನೋಡ್ರಿ.
ಹಾಂ ಹಾಂ
ಅಲ್ಲಿ ಇಟ್ಟಿಟ್ಟು ಮಕ್ಳು ಕರ್ಕೊಂಬಂದು ತ್ರಾಸು ಮಾಡಕತ್ತೀವಿ ರೀ.
ಹೌದು ಹೌದು ಹೌದು.
ತ್ರಾಸಿಲ್ದೆ ಹೆಂಗೆ ಕೊಡ್ತಾನೆ ರೀ ದೇವ್ರು ನಮ್ಗೆ?
ಈಗಂತ್ರ ಇದ್ರಾಗ ಲಾಭ ಕಂಡೀರ ಇಲ್ವಾ?
ಏ ಕಂಡೀವಿ ರೀ, ಕಂಡೀವಿ.
ಲಾಭ ಕಂಡೀರಿ. ನಿಮ್ಮ ಮಗ ಹೇಳ್ದ 2 ಆಕಳ ತೊಗೊಂಡೀವ್ರಿ ಸರ, ನಮ್ಗೆ ಇದು ಈ ಸೊಪ್ಪಿನಿಂದನ ನಾವು ಚೆನ್ನಾಗಿ ಜೀವನ ಮಾಡೀವಿ ಅಂತ ಹೇಳ್ತಾರೆ.
ಹ್ಞೂ, ತಗೊಂಡೀವಿ ರೀ. ಹ್ಞೂ, ಕರೆಯವ್ರಿ ಸರ್, ಕರೆಯವ್ರಿ.
ಹಾಂ, ಓಕೆ ಓಕೆ. ಇರ್ಲಮ್ಮ, ಮತ್ತೆ ಸಿಗೋಣಮ್ಮ. ನಮಸ್ಕಾರ ಯವ್ವ.
ಹಾಂ, ನಮಸ್ಕಾರ ಸರ್.
ಅಣ್ಣ, ಈಗ ಈ ಬೆಳೆ ಏನೇನು ಹಾಕ್ಯಪ್ಪ ಹೊಲ್ದಾಗ?
ಬೆಳೆ ಅಲಸಂದಿ, ಇದು ಮಡಿಕೆ ರೀ ಸರ, ಟಮಾಟಿ ಪ್ಲಾಟ್ ಮಾಡೀವಿ ರೀ.
ಹೆಚ್ಚಾಯ್ತು.
ಇದು ಮಡಿಕೆ ಸರ್, ಇದು ಹೆಸ್ರು ಮಡಿಕೆ ಅಂತಂದು ಮನೆ ಖರ್ಚಿಗೆ ಹಾಕಿವ್ರಿ ಸುಮ್ಮನೆ.
ಹಾಂ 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 ಹಾಂ
ಅದು ಅಲಸಂದ್ಯಾಗ ವ್ಯವಸಾಯ ಮಾಡಕ್ಕೆ ಹಾಕಿವ್ರಿ. ಇದು ಸ್ವಲ್ಪ ಉಪ್ಪುಗಡ್ಲೆ ಹಾಕಿವ್ರಿ, ಆ ಕಡೆ ಅವು ಟಮಾಟಿ ಹಾಕಿವ್ರಿ, ಕ್ರಾಸಿಂಗ್ ರೀ ಅದು.
ಹ್ಞೂನಣ್ಣ.
ಒಂದು ಕೆ ಜಿಗೆ 10,000 ರೂಪಾಯಿ ಕೆ ಜಿ ರೀ ಅದು.
ಹೌದಣ್ಣ, ಬೀಜದ್ದು ಹಾಂ, ಕಂಪ್ನಿಯವರು ಒಯ್ತಾರ ಅದನ್ನು.
ಟಮಾಟೆ ಬೀಜದ್ದು ರೀ. ಕಂಪ್ನಿಯವ್ರು ಒಯ್ತಾರೆ, ಅವರು ಅಮೌಂಟ್ ಹಾಕ್ತಾರೆ 3 ತಿಂಗಳಿಗೆ.
ಹ್ಞೂ ಹ್ಞೂ ಮತ್ತು ಇಷ್ಟೆಲ್ಲ ಬೆಳೆ ಹಾಕಿಲ್ಲಣ್ಣ, ಮತ್ತು ಇದಕ್ಕೆ ನೀರು ಹೆಂಗೆ ಮೇಂಟೈನ್ ಮಾಡ್ತೀಯಪ್ಪ?
ಹ್ಞೂ, ನೀರು ಐತ್ರಿ, ಒಂದು 2 ಇಂಚ್ ಐತ್ರಿ. ಈಗ ಸ್ವಲ್ಪ ಮಳೆ ಇಲ್ದಕ್ಕೆ ಈ ವರ್ಷ ಕಮ್ಮಿ ಆಗೈತೆ ಸ್ವಲ್ಪ.
ಹೌದಲ್ಲ, ಮಳೆ ಒಂದಿಲ್ಲ ಈ ವರ್ಷ, ಬರಗಾಲ ನಮ್ಮ ಕಡೆಗೆ.
ಮಳೆ ಇಲ್ದ್ರಿ ಈ ವರ್ಷ. ಹ್ಞೂ,
ಹ್ಞೂ. ಇದನ್ನೆಲ್ಲ ಅದ ಇದು ನೀರದ್ರೊಳಗೆ ಮೇಂಟೈನ್ ಮಾಡ್ತೀರಿ.
ಅದ್ರಾಗ ಮಾಡ್ತೀವಿ ಅದು ಡ್ರಿಪ್.
ಎಷ್ಟು ಎಕರೆ ಐತೆ ಅಣ್ಣ ನೀರಾವರಿ ಇದು?
ಇದು 2 ಎಕರೆ ಐತ್ರಿ.
ಹಾಂ ಹ್ಞೂ ಹ್ಞೂ ಅದಷ್ಟು.
ಇಲ್ಲಿಂದ ಆ ಬೇನಿ ಗಿಡ ಅದಾವಲ್ರಿ, ಅಲ್ಲಿ ತನಕ ಐತ್ರಿ. ಹ್ಞೂ, ಅದಷ್ಟು ರೀ.
ಓಕೆ ಓಕೆ. ನೀವು ಜಾಸ್ತಿ ಫೋಕಸ್ ಕೊಡೋದು ಅಂತಂದ್ರೆ ಯಾವ ಬೆಳೆ ಮ್ಯಾಗ?
ಇದು ಪಲ್ಯ ಅದ ರೀ, ನಾವು ಸೀಸನ್ ಮಾಡೋದು.
ಇದು ಯಾವ ಪಲ್ಯ ಇದು?
ಇದು ಕೊತ್ತಂಬರಿ, ಮೆಂತ್ಯ ರೀ.
ಹ್ಞೂ.
ಅದು ಎರಡರದಾಗ ನಾವು ಇದು ಮಾಡೋದು.
ಈಗ ಸದ್ಯಕ್ಕೆ ಯಾವ್ದು ಇದು ಪಲ್ಯ ಇದು?
ಇದು ಕೊತ್ತಂಬರಿ ಇದು.
ಮತ್ತೇನಿಲ್ಲ,
ಮತ್ತು ಮೆಂತ್ಯ ಮೊನ್ನೆ ಹಾಕಿದ್ರಿ, ಆ ಖಾಲಿ ಆಗ್ತದ ಅಲ್ಲಿ.
ಖಾಲಿ ಆತ.
ನಾವು ಇನ್ಮ್ಯಾಗ ಚಲೋ ಇದು ತಿಂಗಳದೊಳಗೆ ಬಂದ್ಬಿಡುತ್ತೆ, ಕಳಿಸ್ಬಿಡೋದು.
ಒಟ್ಟು ಒಂದು ತಿಂಗಳದೊಳಗೆ ಒಂದು ಬಿಡುತ್ತಾ ಹರಿಯೋದು, ಕಳಿಸ್ಬಿಡೋದು. ಓಕೆ ಅಣ್ಣ, ಒಳ್ಳೆ ಮಾಹಿತಿ ಹೇಳಿದೆ.
ಆಯ್ತು ಆಯ್ತು.
ನಮಸ್ಕಾರ, ಮತ್ತೆ ಸಿಗೋಣ ಅಣ್ಣ.
ಹಾಂ, ಆಯ್ತು ಸರ್.
ನಮಸ್ಕಾರ, ಓಕೆ, ಬಾಯ್ ಅಣ್ಣ, ನಮಸ್ಕಾರ.